ಎಲ್ಲ ಸಾರ್ವಜನಿಕರಿಗೂ ನಮಸ್ತೆ ನಾನು ದೇವನಹಳ್ಳಿ ಸಂಚಾರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರ ಜಿ ಎಸ್ ಅಂತೇಳಿ ಈಗ ಒಂದು ವಿಶೇಷ ಅವೇರ್ನೆಸ್ ಇದೆ ಏನಂತೇಳಿದ್ರೆ ನಾವು ನೋಡ್ತಿರುವಂಥ ರಸ್ತೆ ಇದು ಎನ್ ಎಚ್ ಸಿಕ್ಸ್ ಫಾರ್ಟಿ ಏಯ್ಟ್ ರಸ್ತೆ ಇದರಲ್ಲಿ ಒಂದು ವಿಶೇಷವಾದ ಸವಲತ್ತನ್ನು ಮಾಡಿದ್ದಾರೆ ಏನಂತ ಹೇಳಿದ್ರೆ ವಾಹನ ಸವಾರರಿಗೆ ವಾಹನ ಚಾಲಕರಿಗೆ ಮತ್ತು ಸಾರ್ವಜನಿಕರಿಗೆ ಎನ್ ಎಚ್ ರಸ್ತೆಯಲ್ಲಿ ಏನಾದರೂ ತೊಂದರೆ ಆದಾಗ ಇಲ್ಲಿ ಎಸ್ ಎಸ್ ಅಂತ ಮಾಡಿದ್ದಾರೆ ಈ ಕಡೆ ಬನ್ನಿ ಎಸ್ ಒ ಎಸ್ ಅಂತ ಮಾಡಿದ್ದಾರೆ ನಮ್ಗೆ ತೊಂದರೆ ಆದಾಗ ಈ ಕಡೆ ಬನ್ನಿ ಬಟನ್ ತೋರಿಸಿ ಯಾವ್ದಾದ್ರು ಒಂದು ಕಂಟ್ರೋಲ್ ರೂಮ್ ಮಾಡಿದ್ದಾರೆ ಕಂಟ್ರೋಲ್ ರೂಮ್ಗೆ ಕಾಲ್ ಹೋಗುತ್ತೆ ಹಲೋ ನಾನು ದೇವನಹಳ್ಳಿ ಟ್ರಾಫಿಕ್ ಇನ್ಸ್ಪೆಕ್ಟರ್ ರಾಘವೇಂದ್ರ ಅಂತ ಮಾತಾಡ್ತಿದ್ದೇನೆ ಇದು ಟೆಸ್ಟ್ ಕಾಲ್ ಮಾಡಕ್ಕೆ ನಾವು ಪ್ರೆಸ್ ಮಾಡಿ ಮಾತಾಡ್ತಿದ್ದೇನೆ ಓಕೆ ಓಕೆ ಸರ್ ನಾ ಪರವಾಗಿಲ್ಲ ನಿಮಗೆ ಹಾಂ ತಮ್ಮ ವಯಸ್ಸು ನನಗೆ ಆಡಿವಲ್ ಇದೆ ನನ್ನ ವಯಸ್ಸು ತಮಗೆ ಆಡಿವಲ್ ಇದೆಯಾ ಹಾಂ ರೈಟ್ ರೈಟ್ ಥ್ಯಾಂಕ್ ಯು ಓಕೆ ಸರ್ ಓಕೆ ನೋಡಿ ನಾವು ಈ ಈ ಬಟನ್ ಪ್ರೆಸ್ ಮಾಡಿದಾಗ ಇದರಲ್ಲಿ ಇದು ಎಷ್ಟನೇ ಬಾಕ್ಸು ಅಂತ ಅವ್ರ ನಂಬರ್ ಕೊಟ್ಟಿದ್ದಾರೆ ಈ ನಂಬರಿಂದ ನಾವು ಪ್ರೆಸ್ ಮಾಡಿ ಮಾತಾಡಿದಾಗ ನಾವು ಎಲ್ಲಿದ್ದೀವಿ ಅಂತ ಎಕ್ಸ್ಯಾಕ್ಟ್ ಲೊಕೇಶನ್ ಗೊತ್ತಾಗುತ್ತೆ ಮತ್ತು ಇಲ್ಲಿ ಏನು ಮಾಡಿದ್ದಾರೆ ಕ್ಯಾಮ್ರಾ ಹಾಕಿದ್ದಾರೆ ರೋಡಲ್ಲೆಲ್ಲ ನಾವು ಪ್ರೆಸ್ ಮಾಡಿದಾಗ ಉದಾಹರಣೆಗಾಗಿ ನಮಗೇನಾದರೂ ತೊಂದರೆ ಆದಾಗ ಪ್ರೆಸ್ ಮಾಡಿದಾಗ ಆ ಕ್ಯಾಮ್ರಾ ಮುಖಾಂತರ ನಾವು ಎಲ್ಲಿದ್ದೀವಿ ಅಂತ ಗುರುತು ಮಾಡ್ತಾರೆ ಇಮಿಡಿಯೇಟ್ ನಮ್ಮ ನೆರವಿಗೋಸ್ಕರ ಹೈವೇ ಪೆಟ್ರೋಲಿಂಗ್ ವೆಹಿಕಲ್ ಕಳಿಸ್ತಾರೆ ಮತ್ತು ಪೊಲೀಸ್ ರಿಲೇಟೆಡ್ ಏನಾದರೂ ಸಮಸ್ಯೆ ಇದ್ದರೆ ಇಮಿಡಿಯೇಟು ನಮಗೆ ಕಾಲ್ ಮಾಡ್ತಾರೆ ಕಳಿಸ್ಕೊಡ್ತಾರೆ ಯಾವುದೇ ಸಾರ್ವಜನಿಕರು ಎನ್ ಹೆಚ್ಚು ರಸ್ತೆಯಲ್ಲಿ ಏನಾದರೂ ತೊಂದರೆ ಆದಾಗ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳು ಸದುಪಯೋಗನ ತೆಗೆದುಕೊಳ್ಬೇಕಂತೇಳಿ ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ ಥ್ಯಾಂಕ್ ಯು